ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಾರ್ವಜನಿಕರಿಂದ ಹಾಗೂ ಜನಪ್ರತಿನಿಧಿಗಳಿಂದ ಸರ್ಕಾರಿ ಅಧಿಕಾರಿ ನೌಕರರ ವಿರುದ್ಧ ಸ್ವೀಕೃತಗೊಂಡ ದೂರುಗಳ ಮೇಲೆ ಕೈಗೊಳ್ಳಬೇಕಾದಂಥ ಕ್ರಮಗಳ ಕುರಿತು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ ಮಾನ್ಯ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ, ಕಲಬುರಗಿ. ಇವರು ದಿನಾಂಕ 5/10/24ರಲ್ಲಿ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಈ ಸುತ್ತೋಲೆಯಲ್ಲಿ ಏನಿದೆ ಅಂತ ಒಂದು ನೋಡ್ಕೊಂಬರೋಣ. ಏನಕ್ಕೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದರೆ, ಸಾರ್ವಜನಿಕರು ಹಾಗೂ ಜನಪ್ರತಿನಿಧಿಗಳು ಯಾವುದೇ ಸರ್ಕಾರಿ ಅಧಿಕಾರಿ ಅಥವಾ ನೌಕರನ ವಿರುದ್ಧ ಏನಾದರೂ ಒಂದು ಸಡನ್ ಆಗಿ ಕಂಪ್ಲೇಂಟನ್ನು ಕೊಟ್ಟರೆ ಅದ್ರ ಮೇಲೆ ಹೇಗೆ ಕ್ರಮಗಳನ್ನು ತಗೋಬೇಕು ಅಂತ ಅನ್ನೋದ್ರ ಬಗ್ಗೆ ಭಾಳ ಸ್ಪಷ್ಟವಾದಂಥ ನಿರ್ದೇಶನವನ್ನು ಈ ಸುತ್ತೋಲೆಯಲ್ಲಿ ತಿಳಿಸಲಾಗಿದೆ. ಇದು ಏನಂದರೆ, ಕರ್ನಾಟಕ ನಾಗರಿಕ ಸೇವಾ ವರ್ಗೀಕರಣ ನಿಯಂತ್ರಣ ಮತ್ತು ಮೇಲ್ಮನವಿ ನಿಯಮಾವಳಿಗಳು 1957ರ ಒಂದು ಉಲ್ಲೇಖದ ಆಧಾರದ ಮೇಲೆ ಇದನ್ನು ತಿಳಿಸಿದ್ದಾರೆ. ಸಾರ್ವಜನಿಕರಿಂದ, ಜನಪ್ರತಿನಿಧಿಗಳಿಂದ ಅಥವಾ ಸಂಘ ಸಂಸ್ಥೆಗಳಿಂದ ಸರ್ಕಾರಿ ಅಧಿಕಾರಿ ಅಥವಾ ನೌಕರರ ವಿರುದ್ಧ ಸ್ವೀಕೃತಗೊಂಡ ದೂರುಗಳ ಮೇಲೆ ಕೈಗೊಳ್ಳಬೇಕಾದಂಥ ಕ್ರಮಗಳ ಕುರಿತು ಉಲ್ಲೇಖಿತ ನಿಯಮಗಳ ಅಡಿಯಲ್ಲಿ ಸ್ಪಷ್ಟಪಡಿಸಲಾಗಿದೆ. ಇಂತಹ ದೂರುಗಳು ಕೆಲವು ಸಂದರ್ಭಗಳಲ್ಲಿ ವೈಯಕ್ತಿಕ ದ್ವೇಷ, ಅಸೂಯೆ ಅಥವಾ ಪೂರ್ವಾಗ್ರಹ ಪೀಡಿತವಾಗಿರುತ್ತವೆ. ಅಲ್ಲದೆ ದೂರುಗಳಿಗೆ ಪೂರಕವಾದ ಮಾಹಿತಿ, ದಾಖಲೆಗಳನ್ನು ಸಾಮಾನ್ಯವಾಗಿ ಲಭ್ಯಪಡಿಸಿರುವುದಿಲ್ಲ. This is very very important. ದೂರು ಕೊಡ್ತಕ್ಕಂಥವ್ರು ಇದನ್ನ ಪೂರಕವಾದಂಥ ದಾಖಲೆ ಅಥವಾ ಒಂದು ಅವರು ಎವಿಡೆನ್ಸನ್ನು ಕೊಡದೆ ಹೋದರೆ ಆ ಸಂದರ್ಭದಲ್ಲಿ ಏನಾಗ್ತದೆ ಅನ್ನೋದನ್ನು ಇದರಲ್ಲಿ ಒಂದು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಇಂತಹ ದೂರುಗಳಿಂದ ಸರ್ಕಾರಿ ಅಧಿಕಾರಿ ಅಥವಾ ನೌಕರನ ದೈನಂದಿನ ಕೆಲಸಗಳಲ್ಲಿ, ಕಾರ್ಯಗಳಲ್ಲಿ ಹಸ್ತಕ್ಷೇಪ ಉಂಟಾಗುವುದಲ್ಲದೆ ದಕ್ಷ ಹಾಗೂ ಪ್ರಾಮಾಣಿಕ ನೌಕರರ ವಿಶ್ವಾಸಾರ್ಹತೆಗೆ ಧಕ್ಕೆ ಉಂಟಾಗುತ್ತದೆ. ಸಂಬಂಧಿಸಿದ ಅಧಿಕಾರಿಗಳು ಈ ದೂರುಗಳನ್ನು ಸಮಂಜಸವಾಗಿ ನಿರ್ವಹಿಸದೇ ಇರುವುದರಿಂದ ಸರ್ಕಾರಿ ನೌಕರರು ಮುಕ್ತ ಮತ್ತು ನಿರ್ಭೀತರಾಗಿ ಕೆಲಸ ನಿರ್ವಹಿಸಲು ಸಾಧ್ಯವಿಲ್ಲ. ಓಕೆ, ಸಾಧ್ಯವಾಗುತ್ತಿಲ್ಲ. ಕಾರಣ, ಮುಂದಿನ ದಿನಗಳಲ್ಲಿ ಸರ್ಕಾರಿ ಅಧಿಕಾರಿ ನೌಕರರ ವಿರುದ್ಧ ಸ್ವೀಕೃತಗೊಂಡ ದೂರುಗಳ ಮೇಲೆ ಈ ಕೆಳಗೆ ತಿಳಿಸಿರುವಂತೆ ಹಂತವಾರು ಕ್ರಮ ಕೈಗೊಳ್ಳಲು ಈ ಮೂಲಕ ತಿಳಿಸಿದೆ. ಏನು, ಯಾವ ರೀತಿ ದೂರುಗಳು ಬರುತ್ತೆ? ಹಂತ ಒಂದರಲ್ಲಿ ದೂರು ಸ್ವೀಕಾರವಾಗುವ ವಿಧಗಳು, ಯಾವ್ಯಾವ ರೀತಿಯ ದೂರುಗಳು ಸ್ವೀಕಾರ ಆಗುತ್ತೆ? ಮೊದಲನೇದಾಗಿ ಮೌಖಿಕವಾಗಿ ಬಂದಂತಹ ದೂರುಗಳು, ಎರಡನೇದಾಗಿ ಲಿಖಿತವಾಗಿ ಬಂದಂತಹ ದೂರುಗಳು. ಲಿಖಿತವಾಗಿ ಬಂದಲ್ಲಿ ದೂರುದಾರರ ಹೆಸರು ಮತ್ತು ಸಂಪರ್ಕ ಮಾಹಿತಿ ಕೂಡಿದ ದೂರುಗಳನ್ನು ಪರಿಶೀಲಿಸಬೇಕು. ಒಮ್ಮೊಮ್ಮೆ ಏನಾಗುತ್ತೆ, ಲಿಖಿತವಾಗಿ ಮೂಕರ್ಜಿ ಹಾಕ್ತಾರೆ. ಮೂಕರ್ಜಿ ಹಾಕಿದರೆ ಅದನ್ನು ಪರಿಗಣಿಸಬಾರ್ದು ಅಂತ ಒಂದು ಸರ್ಕಾರದ ಆದೇಶನೇ ಇದೆ. ಅದನ್ನು ನಾನು ಈಗಾಗಲೇ ಈ ಒಂದು ವಿಡಿಯೋದಲ್ಲಿ ಕಳಿಸ್ಕೊಟ್ಟಿದ್ದೀನಿ.
ಪತ್ರಿಕೆಗಳಲ್ಲಿ ಹಾಗೂ ದೃಶ್ಯ ಮಾಧ್ಯಮಗಳಲ್ಲಿ ಬಂದಂತಹ ದೂರುಗಳು, ಸಾರ್ವಜನಿಕರಾಗಿರಬಹುದು ಅಥವಾ ಸರ್ಕಾರಿ ಅಧಿಕಾರಿ ನೌಕರರಾಗಿರಬಹುದು, ವಾಟ್ಸಪ್ ಅಥವಾ ಇಮೇಲ್ ಮುಖಾಂತರ ನೀಡಿದ ದೂರುಗಳು, ಸಕ್ಷಮ ಪ್ರಾಧಿಕಾರಗಳು ಅಧೀನ ಕಚೇರಿಗೆ ಖುದ್ದಾಗಿ ಭೇಟಿ ನೀಡಿದಾಗ ನ್ಯೂನತೆಗಳನ್ನು ಗಮನಿಸಿದಂಥ ಪ್ರಕರಣಗಳಲ್ಲಿ ತಕ್ಷಣವೇ ಕರ್ತವ್ಯ ಲೋಪವೆಂದು ಪರಿಗಣಿಸಬಹುದಾಗಿದೆ. ಅಂದರೆ ಸಕ್ಷಮ ಪ್ರಾಧಿಕಾರ, this is very very important. ಇದನ್ನ ನೋಡಿದಾಗ ನೇರವಾಗಿ ಅದನ್ನು ಇದು ಮಾಡಬಹುದು. ಮೇಲ್ಕಂಡಂತೆ ಸ್ವೀಕಾರವಾದಂತಹ ದೂರಿನ ಅಂಶಗಳನ್ನು ನಿಯಮಾನುಸಾರ ಮುಂಬರುವ ಹಂತಗಳನ್ನು ಪಾಲಿಸುತ್ತಾ ಪರಿಶೀಲಿಸುವುದು ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ಜವಾಬ್ದಾರಿಯನ್ನು ಮರೆಯದೆ ಸದರಿನ ದೂರಿನ ಅಂಶವನ್ನು ಕೂಡಲೇ ಪರಿಶೀಲನೆಗೆ ಒಳಪಡಿಸತಕ್ಕದ್ದು ಅನ್ನುವಂಥದ್ದಿದೆ. ಏನು ಹಂತ 2, ಇದು ಯಾವ ರೀತಿಯಾಗಿ ದೂರುಗಳು ಬರುತ್ತೆ ಅನ್ನೋದನ್ನು ಗಮನಿಸ್ಕೋಬೇಕು ಅನ್ನುವಂಥದ್ದು ಹಂತ 1. ಹಂತ 2ರಲ್ಲಿ ದೂರಿನಲ್ಲಿನ ಅಂಶಗಳ ನಿಯಮಗಳ ಉಲ್ಲಂಘನೆಯಾಗಿರೋ ಬಗ್ಗೆ ಖಚಿತಪಡಿಸಿಕೊಳ್ಬೇಕು. ಹೇಗೆ? ಈಗ ದೂರಿನಲ್ಲಿರುವಂತೆ ಸದರಿ ಲೋಪದಿಂದ ಯಾವ ನಿಯಮ ಉಲ್ಲಂಘನೆಯಾಗಿದೆ ಎಂಬುದನ್ನು ಪರಿಶೀಲಿಸಬೇಕಾಗುತ್ತದೆ. ಓಕೆ, ಉದಾಹರಣೆ ಕಾಲ್ಪನಿಕ ಸನ್ನಿವೇಶ, ಒಂದು ಎಕ್ಸಾಂಪಲ್ ತಗೊಂಡಿದ್ದೀವಿ. ಇಲ್ಲಿ ಏನಂದ್ರೆ 16/8/23ರಂದು ಬಂಡೂರು ಗ್ರಾಮಸ್ಥರು ಉಪನಿರ್ದೇಶಕರು ಯಾದಗಿರಿಯವರ ಕಚೇರಿ ತಲುಪಿ ತಮ್ಮ ಗ್ರಾಮದ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕರಾದ ಲೀಲಾವತಿರವರ ಮೇಲೆ ದೂರೊಂದನ್ನು ನೀಡುತ್ತಾರೆ. ದೂರಿನ ವಿಷಯವೇನೆಂದರೆ, ಸದರಿ ಮುಖ್ಯ ಶಿಕ್ಷಕರು 15/8/23 ಸ್ವಾತಂತ್ರ್ಯ ದಿನಾಚರಣೆಯಂದು ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರ ಭಾವಚಿತ್ರವನ್ನು ಇಟ್ಟು ಪೂಜಿಸದೆ ಅಗೌರವ ತೋರಿರುತ್ತಾರೆ ಎಂಬುದಾಗಿದೆ. ಭಾವನಾತ್ಮಕವಾಗಿ ಪ್ರಚೋದನೆಗೊಂಡಿರುವ ಆ ಗುಂಪಿಗೆ ಅಂಜಿ ಉಪನಿರ್ದೇಶಕರು ಸದರಿ ಮುಖ್ಯ ಶಿಕ್ಷಕರನ್ನು ಗ್ರಾಮಸ್ಥರ ಬೇಡಿಕೆಯಂತೆ ತಕ್ಷಣವೇ ಅಮಾನತುಗೊಳಿಸುತ್ತಾರೆ. ಆದರೆ ವಿಷಯವನ್ನು ಅರಿತ ಮೇಲಾಧಿಕಾರಿಗಳು ಸದರಿ ಲೋಪವೆಂಬಂತಹ ಘಟನೆಯಿಂದ ಯಾವ ನಿಯಮದ ಸುತ್ತೋಲೆ ಜ್ಞಾಪಕದ ನಿರ್ದೇಶನದ ಉಲ್ಲಂಘನೆಯಾಗಿದೆ ಎಂದು ಕೇಳಲಾಗಿ ಉಪನಿರ್ದೇಶಕರಿಗೆ ಇದಕ್ಕೆ ಉತ್ತರ ದೊರೆಯದೆ ಆತುರದ ನಿರ್ಧಾರವಾಗುತ್ತದೆ. ಆತುರದ ನಿರ್ಧಾರ ಆಗಿದೆ ಎಂಬುದು ಅರಿವಾಗುತ್ತದೆ. ಇದು ಎರಡನೆಯ ಒಂದು ಸಂದರ್ಭ. ಇನ್ನು ಮೂರನೇ ಸಂದರ್ಭದಲ್ಲಿ ಏನಾಗುತ್ತೆ ನೋಡೋಣ. ಸಕ್ಷಮ ಪ್ರಾಧಿಕಾರವನ್ನು ಗುರುತಿಸೋದು ಹೇಗೆ? ಬಂದಂತಹ ದೂರಿಗೆ ಸಕ್ಷಮ ಪ್ರಾಧಿಕಾರಿಗಳು ಯಾರು ಎಂಬುದನ್ನು ಖಚಿತಪಡಿಸಿಕೊಂಡು ಅವರ ಹಂತದಲ್ಲಿಯೇ ಇತ್ಯರ್ಥಪಡಿಸಲು ಕ್ರಮ ವಹಿಸಬೇಕು. ಆದ್ದರಿಂದ ವಿನಾಕಾರಣ ಉದ್ದೇಶಪೂರ್ವಕವಾಗಿ ಮೇಲಾಧಿಕಾರಿಗಳಿಗೆ ಪತ್ರ ವ್ಯವಹಾರ ಮಾಡತಕ್ಕದ್ದಲ್ಲ. ಓಕೆ, ಉದಾಹರಣೆ ಏನು? ಕಾಲ್ಪನಿಕ ಸನ್ನಿವೇಶ, ಅದು ಒಂದು ಎಕ್ಸಾಂಪಲ್. ಮೇಲ್ಕಂಡ ಉದಾಹರಣೆಯಲ್ಲಿ ಉಪನಿರ್ದೇಶಕರು ಯಾದಗಿರಿ ಅವರು ತಮ್ಮ ಹಂತದಲ್ಲಿ ಕ್ರಮವಹಿಸದೆ ಅಪರ ಆಯುಕ್ತರಿಗೆ ದೂರನ್ನು ವರ್ಗಾಯಿಸಿದರೆ ಅದು ತಪ್ಪಾಗುತ್ತದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಂದ ಅವಶ್ಯಕತೆವಿದ್ದಲ್ಲಿ ಕೇವಲ ವರದಿಯನ್ನಷ್ಟೇ ಪಡೆದು ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರ ಶಿಸ್ತು ಪ್ರಾಧಿಕಾರಿಯಾದ ಉಪನಿರ್ದೇಶಕರೇ ತಮ್ಮ ಹಂತದಲ್ಲಿ ಕ್ರಮ ವಹಿಸಬೇಕು ಅಥವಾ ಸಂಬಂಧಿಸಿದ ಶಿಸ್ತು ಪ್ರಾಧಿಕಾರಿಗೆ ದೂರನ್ನು ತಲುಪಿಸಬೇಕು. ಓಕೆ, ಹಂತ 4ರಲ್ಲಿ ಏನು ಮಾಡಬೇಕು ಅಂತ ಸಂದರ್ಭಗಳಲ್ಲಿ ಅನ್ನೋದನ್ನು ತಿಳಿಸಿದ್ದಾರೆ. ಯಾವುದೇ ದೂರು ಬಂದಾಗ ಸಕ್ಷಮ ಪ್ರಾಧಿಕಾರಗಳು ಮಾನದಂಡಗಳನ್ವಯ ಕಾರಣ ಕೇಳುವ ನೋಟಿಸ್ ನೀಡುವಾಗ ಕೆಳಕಂಡ ಅಂಶಗಳನ್ನು ಪಾಲಿಸುವುದು. ಏನೇನು ಅಂಶಗಳನ್ನು ಪಾಲಿಸಬೇಕಾಗುತ್ತೆ? ದೂರು ಯಾವ ಮೂಲದಿಂದ ಲಿಖಿತವಾಗಿ ಬಂದಿದೆಯೇ, ಪತ್ರಿಕಾ ಪ್ರಕಟಣೆಯಲ್ಲಿದೆಯೇ, ವಾಟ್ಸಪ್ಪಲ್ಲಿದೆಯೇ, ಇಮೇಲ, ದೃಶ್ಯ ಮಾಧ್ಯಮದಿಂದ ಬಂದಿದೆಯೇ ಎಂಬುದನ್ನು ಕಾರಣ ಕೇಳುವ ನೋಟಿಸ್ನಲ್ಲಿ ಸ್ಪಷ್ಟವಾಗಿ ನಮೂದಿಸುವುದು. ಓಕೆ. ಎರಡನೇದು, ಕಾರಣ ಕೇಳುವ ನೋಟಿಸ್ ಉತ್ತರಿಸಲು ಕಡ್ಡಾಯವಾಗಿ 2 ವಾರಗಳ ಕಾಲ ಕಾಲಾವಕಾಶ ನೀಡುವುದು. ತುರ್ತು ಅಥವಾ ಸೂಕ್ಷ್ಮ ವಿಷಯಗಳ ಕುರಿತು ದೂರುಗಳಿದ್ದಲ್ಲಿ ವಿಷಯದ ಸೂಕ್ಷ್ಮತೆ ಅನುಗುಣವಾಗಿ ಶಿಸ್ತು ಪ್ರಾಧಿಕಾರಿಗಳ ವಿವೇಚನೆಯಂತೆ 2 ವಾರಗಳಿಗಿಂತ ಕಡಿಮೆ ಕಾಲಾವಕಾಶವನ್ನು ನೀಡತಕ್ಕದ್ದು. ಕೆಲವೊಂದು ಎಮರ್ಜೆನ್ಸಿ ಕೇಸಸ್ ಇರುತ್ತೆ, ಅವು 2 ವಾರ ಕೊಡೋಕ್ಕಾಗಲ್ಲ, ಒಂದು ವಾರದಲ್ಲಿ. ಅಥವಾ ಇನ್ನು ಕೆಲವು ಇರುತ್ತೆ 3 ದಿವಸಗಳೊಳಗಾಗಿ ಅತಿ ತುರ್ತಿರುತ್ತೆ, ಅಂಥವನ್ನ ಶಿಸ್ತು ಪ್ರಾಧಿಕಾರಿಗಳು ಅದನ್ನು ನೀಡೋಕ್ಕೆ ಅವಕಾಶ ಇದೆ ಅನ್ನೋದನ್ನು ಇಲ್ಲಿ ತಿಳಿಸಿದ್ದಾರೆ. ದೂರು ಒಬ್ಬರಿಗಿಂತ ಹೆಚ್ಚು ಜನ ಅಧಿಕಾರಿ ಅಥವಾ ನೌಕರರ ಮೇಲೆ ಇದ್ದಲ್ಲಿ ಪ್ರತ್ಯೇಕವಾದ ಕಾರಣ ಕೇಳುವ ನೋಟಿಸ್ ನೀಡತಕ್ಕದ್ದು. ಯಾವುದೇ ಕಾರಣಕ್ಕೂ ಎಲ್ಲರನ್ನು ಸೇರಿಸಿ ಒಂದೇ ಕಾರಣ ಕೇಳುವ ನೋಟಿಸ್ ನೀಡತಕ್ಕದ್ದಲ್ಲ. ಈ ಕಾರಣ ಕೇಳುವ ನೋಟಿಸನ್ನು ವಾಟ್ಸಪ್ ಗ್ರೂಪ್ಗಳಲ್ಲಿ ಹಂಚಿಕೊಳ್ಳತಕ್ಕದ್ದಲ್ಲ. ಇದು ಯಾಕಂದರೆ ಒಬ್ಬರನ್ನ ಡಿಮಾರಲೈಸ್ ಮಾಡುವಂಥದ್ದು ಆಗುತ್ತೆ ಅನ್ನೋದನ್ನು ನಾವು ಇಲ್ಲಿ ಗಮನಿಸ್ಬೋದು. ಅದು ಆಗಬಾರ್ದು ಅನ್ನೋದನ್ನು ಮಾನ್ಯ ಆಯುಕ್ತರು ಇಲ್ಲಿ ತಮ್ಮ ಸುತ್ತೋಲೆಯಲ್ಲಿ ತಿಳಿಸಿರೋದನ್ನು ನಾವು ಗಮನಿಸಬಹುದು. ಓಕೆ. ಸಂಬಂಧಿಸಿದವರಿಗೆ ವೈಯಕ್ತಿಕವಾಗಿ ವಾಟ್ಸಪ್ ಅಥವಾ ಇಮೇಲ್, ದೂರವಾಣಿ ಕರೆ ಮಾಡುವುದರ ಮೂಲಕ ಕಾರಣ ಕೇಳುವ ನೋಟಿಸನ್ನು ಜಾರಿ ಮಾಡಬಹುದಾಗಿದೆ. ರೈಟ್. ಸಕ್ಷಮ ಪ್ರಾಧಿಕಾರಗಳು ಸ್ವಯಂ ಗಮನಿಸಿದ ತುರ್ತು ಅಥವಾ ಸೂಕ್ಷ್ಮ ವಿಷಯಗಳಿದ್ದಲ್ಲಿ ಲೋಪವೆಸಗಿರುವ ಅಧಿಕಾರಿ ನೌಕರನಿಗೆ ಕಾರಣ ಕೇಳುವ ನೋಟಿಸ್ ನೀಡಿ ಉತ್ತರ ಪಡೆಯುವವರೆಗೆ ಶಿಸ್ತು ಕ್ರಮ ಜರುಗಿಸಲು ಕಾಯಬೇಕಿಲ್ಲ. ನೋಡಿ, ತುಂಬ ಇಂಪಾರ್ಟೆಂಟ್ ಏನಂದರೆ, ತುಂಬ ಸೂಕ್ಷ್ಮ ಇದೆ, ಇವರು ಕಾರಣ ಕೇಳಿ ನೋಟಿಸ್ ಕೊಟ್ಟರು, ನೋಟಿಸ್ ನೀಡಿ ಅವನು ಉತ್ತರ ಕೊಡಲಿಲ್ಲ ಅಥವಾ ಉತ್ತರ ಪಡ್ಕೊಂಡೇ ನೀಡಬೇಕು ಅಂತ ಅನ್ನೋಂಥದ್ದು ಬರಲ್ಲ ಅಲ್ಲಿ. ಯಾಕಂದರೆ ತುಂಬ ಸೀರಿಯಸ್ ಇಶ್ಯೂ ಆಗಿರುತ್ತೆ. ಉದಾಹರಣೆ ಏನಂದರೆ, ಈಗ ಎಕ್ಸಾಂಪಲ್, ಈಗ ಲೋಕಾಯುಕ್ತ ಟ್ರ್ಯಾಪ್ ಆಯ್ತು ಅಂದ್ಕೊಳ್ಳಿ. ಟ್ರ್ಯಾಪ್ ಆದರೆ ನಾವು ಅವ್ರಿಗೆ ನೋಟಿಸ್ ಕೊಡೋದು ಮಾಡೋದೆಲ್ಲ ಮಾಡೋಕ್ಕಾಗಲ್ಲ, ಇಮಿಡಿಯೇಟ್ ಶಿಸ್ತು ಕ್ರಮನ ಜರುಗಿಸಲೇಬೇಕಾಗುತ್ತೆ. ಸೊ ಇದನ್ನು ಇಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಸೂಕ್ಷ್ಮ ವಿಷಯ ಅಂತ ಒಂದು ಎಕ್ಸಾಂಪಲ್ ಹೇಳಿದೆ ನಾನು. ಸಾರ್ವಜನಿಕ ಅಥವಾ ಖಾಸಗಿ ವ್ಯಕ್ತಿಗಳು ದೂರು ನೀಡಿದ್ದ ಪ್ರಕರಣಗಳಲ್ಲಿ ಸಂಬಂಧಿಸಿದವರಿಗೆ ನೀಡಿದ ಕಾರಣ ಕೇಳುವ ನೋಟಿಸ್ ಅಥವಾ ದೂರುದಾರರಿಗೆ ಯಾವುದೇ ಹಂತದ ವಿಚಾರಣೆ ನಡೆಸುತ್ತಿರುವ ಪತ್ರ ವ್ಯವಹಾರದ ಪತ್ರದ ಪ್ರತಿಯೋರ್ವರಿಗೂ ಒಂದು ಪ್ರತಿಯನ್ನು ನೀಡಬೇಕು. ಇದನ್ನು ನಾಳೆ ಹೇಳಿದ್ದೇನೆ. ಮೇಲಾಧಿಕಾರಿಗಳು ವಾಟ್ಸಪ್ ಅಥವಾ ಲಿಖಿತ ರೂಪದಲ್ಲಿ ದೂರಿನ ಬಗ್ಗೆ ಸಕ್ಷಮ ಪ್ರಾಧಿಕಾರಿಗಳಿಗೆ ಕಳಿಸಿದಾಗ ಸಕ್ಷಮ ಪ್ರಾಧಿಕಾರಿಗಳು ತೆಗೆದುಕೊಂಡ ಕ್ರಮದ ಬಗ್ಗೆ ಒಂದು ಪ್ರತಿಯನ್ನು ಯಾವ ಮೇಲಾಧಿಕಾರಿಗಳಿಗೆ ಕಳಿಸಿರುತ್ತಾರೋ ಅವರಿಗೆ ಕಳಿಸತಕ್ಕದ್ದು.
ಐದನೇದು, ಉತ್ತರ ಸಿಗದೇ ಇದ್ದ ಪಕ್ಷದಲ್ಲಿ ಎರಡನೇ ಅವಕಾಶವನ್ನು ನೀಡಬೇಕು. ಕಾರಣ ಕೇಳುವ ನೋಟಿಸ್ ಪಡೆದಂಥ ಅಧಿಕಾರಿ ನೌಕರರುಗಳಿಂದ ಮೊದಲನೇ ನೋಟಿಸ್ಗೆ ಲಿಖಿತ ಉತ್ತರ ಸಿಗದೇ ಇದ್ದ ಪಕ್ಷದಲ್ಲಿ ಅಂತಹ ಅಧಿಕಾರಿ ನೌಕರರಿಗೆ ಎರಡನೇ ಅವಕಾಶವನ್ನು ಕೂಡ ನೀಡತಕ್ಕದ್ದು, ನೀಡಬಹುದು. ಅದು ಪ್ರಕರಣದ ಗಂಭೀರತೆಯನ್ನು ಆಧರಿಸಿರುತ್ತೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಕೋಬೇಕಾಗುತ್ತೆ. ಕಾರಣ ಕೇಳುವ ನೋಟಿಸಿಗೆ ಉತ್ತರಿಸಲು 2 ವಾರ ಕಾಲಾವಕಾಶ ನೀಡಿದ್ದಾಗಿಯೂ ಸಹ ನಿಗದಿತ ಅವಧಿಯಲ್ಲಿ ಉತ್ತರ ಸಲ್ಲಿಸದಿರುವ ಅಧಿಕಾರಿ ನೌಕರರಿಗೆ ಎರಡನೇ ಕಾರಣ ಕೇಳುವ ನೋಟಿಸ್ ಮತ್ತೊಮ್ಮೆ ನೀಡಬೇಕಾಗುತ್ತೆ. ಎರಡನೇ ಕಾರಣ ಕೇಳುವ ನೋಟಿಸ್ಗೆ ಸಂಬಂಧಿಸಿದಂತೆ ಉತ್ತರ ನೀಡಲು ಸಂಬಂಧಿಸಿದ ಅಧಿಕಾರಿ ನೌಕರರಿಗೆ ಪುನಃ ಮತ್ತೆ 2 ವಾರಗಳ ಕಾಲ ಕಾಲಾವಕಾಶವನ್ನು ನೀಡಬೇಕು. ತುರ್ತು ಅಥವಾ ಸೂಕ್ಷ್ಮ ವಿಷಯಗಳ ಕುರಿತು ದೂರುಗಳಿದ್ದಲ್ಲಿ ಮಾತ್ರ ವಿಷಯದ ಸೂಕ್ಷ್ಮತೆಗೆ ಅನುಗುಣವಾಗಿ ಶಿಸ್ತು ಪ್ರಾಧಿಕಾರಿಗಳ ವಿವೇಚನೆಯಂತೆ 2 ವಾರಗಳಿಗಿಂತ ಕಡಿಮೆ ಕಾಲಾವಕಾಶವನ್ನು ಕೂಡ ನೀಡತಕ್ಕದ್ದು. ಹಂತ 6, ನಿಯಮ ಹಾಗೂ ಉದ್ದೇಶಗಳ ಕುರಿತಾದ ಮೌಲ್ಯಮಾಪನ ಮಾಡೋದು. ಏನದು ನಿಯಮ? ಕಾರಣ ಕೇಳುವ ನೋಟಿಸ್ಗೆ ನೀಡಿದ ಉತ್ತರವನ್ನು ನಿಯಮಗಳ ಅಡಿಯಲ್ಲಿ ಮೌಲ್ಯಮಾಪನ ಮಾಡೋದು ಹೇಗೆ? ಕಾರಣ ಕೇಳುವ ನೋಟಿಸ್ಗೆ ಸಂಬಂಧಿಸಿದ ಅಧಿಕಾರಿ ನೌಕರರು ನೀಡಿದ ಉತ್ತರವು ನಿಯಮಗಳಡಿಯಲ್ಲಿ ಸಮರ್ಥನೆ ಹೊಂದಿರುವ ಅಥವಾ ಇಲ್ಲದಿರುವ ಬಗ್ಗೆ ಪರಿಶೀಲಿಸಬೇಕು ಮೊದಲನೇದು. ಎರಡನೇದೇನು ಮಾಡಬೇಕು? ಲಿಖಿತ ಉತ್ತರದಲ್ಲಿ ಉದ್ದೇಶಪೂರ್ವಕವಾಗಿ ತಪ್ಪು ಮಾಡಿದ್ದಾರೆಯೇ ಅಥವಾ ಇಲ್ಲವೇ ಎಂಬುದನ್ನು ಪರಿಶೀಲಿಸಬೇಕು. ಮೂರನೇದೇನು? ಅಧಿಕಾರಿ ನೌಕರರು ನೀಡಿದ ಉತ್ತರದ ನಿಯಮಗಳಡಿಯಲ್ಲಿ ಸಮರ್ಥನೆ ಇಲ್ಲ ಅಥವಾ ದುರುದ್ದೇಶಪೂರ್ವಕವಾಗಿ ಎಂದು ಮೇಲ್ನೋಟಕ್ಕೆ ಕಂಡು ಬಂದ ಪಕ್ಷದಲ್ಲಿ ನಿಯಮಾನುಸಾರ ಅಥವಾ ಇಲಾಖೆ ವಿಚಾರಣೆ ನಡೆಸಲು ಕ್ರಮ ವಹಿಸಬೇಕು. ಓಕೆ, ಅಧಿಕಾರಿ ನೌಕರರು ನೀಡಿದ ಉತ್ತರವು ನಿಯಮಗಳಡಿಯಲ್ಲಿ ಸಮರ್ಥನೆ ಮಾಡಿಕೊಳ್ಳುವಂಥದ್ದಾಗಿದ್ದು ಹಾಗೂ ದುರುದ್ದೇಶಪೂರಿತ ಅಲ್ಲ ಎಂದು ಕಂಡುಬಂದ ಪಕ್ಷದಲ್ಲಿ ಪ್ರಕರಣವನ್ನು ಮುಕ್ತಾಯಗೊಳಿಸಬೇಕು. ಪ್ರಕರಣ ಮುಕ್ತಾಯಗೊಳಿಸಿದ ಆದೇಶದ ಪ್ರತಿಯಲ್ಲಿ ದೂರುದಾರರಿಗೆ ಒಂದು ಪ್ರತಿಯನ್ನು ಕಳಿಸಿ ಪ್ರಕರಣ ಮುಕ್ತಾಯಗೊಳಿಸಿರುವ ಬಗ್ಗೆ ತಿಳಿಸುವುದು. ಒಂದು ವೇಳೆ ಮೇಲಾಧಿಕಾರಿಗಳ ಕಚೇರಿಗಳಿಂದ ದೂರಿನ ಪ್ರತಿ ಬಂದಿದ್ದಲ್ಲಿ ಮುಕ್ತಾಯಗೊಳಿಸಿದ ಆದೇಶವನ್ನು ಮೇಲಾಧಿಕಾರಿಗಳ ಕಚೇರಿಗೆ ಒಂದು ಪ್ರತಿಯನ್ನು ಕಳಿಸಿ ಪ್ರಕರಣ ಮುಕ್ತಾಯಗೊಳಿಸಿರುವ ಬಗ್ಗೆ ತಿಳಿಸಬೇಕು. ಹಂತ 7, ಉತ್ತರವು ಸಕ್ಷಮ ಪ್ರಾಧಿಕಾರಿಗಳಿಗೆ ಮನವರಿಕೆ ಆಗದಿದ್ದ ಪ್ರಕರಣದಲ್ಲಿ ಪ್ರಾಥಮಿಕ ವಿಚಾರಣೆಯನ್ನು ನಡೆಸಬೇಕು. ಇದು ನ್ಯಾಚುರಲಿ ನಡೆಸ್ತಕ್ಕಂಥದ್ದು. ಹೇಗೆ ಅನ್ನೋದನ್ನು ತಿಳಿಸಿದ್ದಾರೆ. ಕಾರಣ ಕೇಳುವ ನೋಟಿಸ್ಗೆ ಉತ್ತರವು ಕಾರಣ ಕೇಳುವ ನೋಟಿಸ್ಗೆ ನೀಡಿದ ಉತ್ತರವು ಸಕ್ಷಮ ಪ್ರಾಧಿಕಾರಿಗಳಿಗೆ ಮನವರಿಕೆಯಾಗದಿದ್ದ ಪ್ರಕರಣದಲ್ಲಿ ದೂರಿನ ಕುರಿತು ಪ್ರಾಥಮಿಕ ವಿಚಾರಣೆಯನ್ನು ನಡೆಸಬೇಕು. ಪ್ರಾಥಮಿಕ ವಿಚಾರಣೆ ನಡೆಸಲು ವಹಿಸಿಕೊಟ್ಟ ಅಧಿಕಾರಿಯು ಸಂಬಂಧಪಟ್ಟವರನ್ನು ತಮ್ಮ ಕಚೇರಿಗೆ ನೋಟಿಸ್ ನೀಡಿ ಕರೆಯಿಸಿ ಕಚೇರಿ ಹಂತದಲ್ಲಿಯೇ ವಿಚಾರಣೆ ನಡೆಸಬಹುದು.
ಪ್ರಾಥಮಿಕ ವಿಚಾರಣೆ ನಡೆಸಲು ವಹಿಸಿಕೊಟ್ಟ ಅಧಿಕಾರಿಯು ಸಂಬಂಧಪಟ್ಟ ಕ್ಷೇತ್ರಕ್ಕೆ ಖುದ್ದಾಗಿ ಹೋಗಿ ವಿಚಾರಣೆ ನಡೆಸುವುದು. ಆದರೆ ದೂರುದಾರರ ಸಮ್ಮುಖದಲ್ಲಿಯೇ ವಿಚಾರಣೆ ನಡೆಸಬೇಕೆಂಬ ಕಾನೂನು ಯಾವ ನಿಯಮಾವಳಿಗಳಲ್ಲೂ ಇರುವುದಿಲ್ಲ. ಇದೇನಾಗುತ್ತೆ, ಕೆಲವೊಮ್ಮೆ ಅವರು ಡಿಮ್ಯಾಂಡ್ ಮಾಡ್ತಾರೆ, ನಮ್ಮ ಎದುರಿಗೆ ವಿಚಾರಣೆ ಮಾಡ್ರಿ ಅಂತಾರೆ. ಓ ಅಣ್ಣ ಅಣ್ಣ ಇರೋಣ, ನಮ್ಮ ಮೇಲೆ ವಿಚಾರಣೆ ಮಾಡ್ತೀವಿ ಹಂಗಂತ ಹಂಗ ಅವರೆದುರನ್ನೇ ಕುಂದಿರ್ಸ್ಕೊಂಡು ಅವರೆದುರಿಗೆ ಕುಂದಿರ್ಸ್ಕೊಂಡು ವಿಚಾರಣೆ ಮಾಡ್ಬೇಕಂತೇಳಿ ಕಾನೂನು ಯಾವ ನಿಯಮಾವಳಿಗಳಲ್ಲಿಯೂ ಇಲ್ಲ ಎನ್ನೋದನ್ನು ಮಾನ್ಯ ಆಯುಕ್ತರು ಸ್ಪಷ್ಟ ಸುತ್ತೋಲೆಯಲ್ಲಿ ಸ್ಪಷ್ಟಪಡಿಸಿರೋದನ್ನು ನಾವು ಗಮನಿಸ್ಕೋಬೇಕಾಗತ್ತೆ. ಓಕೆ, ಆದಾಗ್ಯೂ ದೂರುದಾರರಿಂದ ಹೆಚ್ಚಿನ ಮಾಹಿತಿ ಅವಶ್ಯಕತೆ ಇರುವ ಪ್ರಕರಣಗಳಲ್ಲಿ ಮಾತ್ರ ದೂರುದಾರರಿಗೆ ಅಗತ್ಯ ದಾಖಲೆಗಳೊಂದಿಗೆ ನಿಗದಿತ ಸಮಯದಲ್ಲಿ ವಿಚಾರಣೆಗೆ ಹಾಜರಾಗಲು ನೋಟಿಸ್ ನೀಡಿ ಭೌತಿಕ ವಿಚಾರಣೆ ನಡೆಸುವುದು. ಈ ಭೌತಿಕ ವಿಚಾರಣೆಗೆ ನೋಟಿಸ್ ನೀಡಲು ಕೆಳಕಂಡ ನಿಯಮಗಳನ್ನು ಪಾಲಿಸಬೇಕು. ಏನು ನಿಯಮಗಳು? ದೂರುದಾರರನ್ನು ಒಳಗೊಂಡಂತೆ ಸಂಬಂಧಪಟ್ಟವರಿಗೆ 2 ವಾರಗಳ ಕಾಲ ಕಾಲಾವಕಾಶ ನೀಡಿ ವಿಚಾರಣೆಗೆ ಹಾಜರಾಗಲು ತಿಳಿಸಬೇಕು. ವಿಚಾರಣೆ ನಡೆಸುವ ಅಧಿಕಾರಿಯು ಸಂಬಂಧಪಟ್ಟವರಿಂದ ಪಡೆದ ಮೌಖಿಕ ಹೇಳಿಕೆ ಅಥವಾ ದಾಖಲೆಗಳ ಮೂಲಕ ಸಲ್ಲಿಸಿದ ಹೇಳಿಕೆಗಳನ್ನು ದಾಖಲಿಸಿಕೊಳ್ಳತಕ್ಕದ್ದು ಹಾಗೂ ಆರ್ಡರ್ ಶೀಟ್ನಲ್ಲಿ ನಮೂದಿಸಬೇಕು. ವಿಚಾರಣೆ ನಡೆಸುವ ಸಮಯದಲ್ಲಿ ಹಾಜರಿದ್ದ ದೂರುದಾರರು, ಪ್ರತಿವಾದಿ, ಪ್ರತಿವಾದಿಗಳ ರುಜುವನ್ನು ಒಂದು ಪ್ರತ್ಯೇಕ ಹಾಜರಾತಿ ವಹಿ ನಿರ್ವಹಿಸಿ ಪಡೆಯತಕ್ಕದ್ದು. ಹಂತ 8, ಪ್ರಾಥಮಿಕ ವಿಚಾರಣೆ ವರದಿಯ ಮೇಲೆ ನಿರ್ಣಯ ಮಾಡುವಂಥದ್ದು. ಹೇಗೆ? ಪ್ರಾಥಮಿಕ ವಿಚಾರಣೆಯನ್ನು ನಡೆಸಿ ಸಲ್ಲಿಸಲಾದ ಅಂತಿಮ ವರದಿಯ ಆಧಾರದ ಮೇಲೆ ಸಕ್ಷಮ ಪ್ರಾಧಿಕಾರಿಗಳು ಪ್ರಕರಣವನ್ನು ಮುಕ್ತಾಯಗೊಳಿಸಿ ಆದೇಶಿಸಿದ್ದಲ್ಲಿ ಸದರಿ ಆದೇಶದ ಪ್ರತಿಯನ್ನು ದೂರುದಾರರಿಗೆ ನೀಡುವುದು. ಸದರಿ ಆದೇಶದಿಂದ ಬಾಧಿತರಾದಲ್ಲಿ ದೂರುದಾರರು ಮೇಲ್ಮನವಿ ಸಲ್ಲಿಸಲು ಅನುವಾಗುವಂತೆ ಸಕ್ಷಮ ಮೇಲ್ಮನವಿ ಪ್ರಾಧಿಕಾರಿಗಳ ಬಗ್ಗೆ ಅವರಿಗೆ ತಿಳಿಸಬೇಕು. ಹಂತ 9, ಪ್ರಾಥಮಿಕ ವಿಚಾರಣೆ ವರದಿ ಮೇಲೆ ಶಿಸ್ತು ಕ್ರಮವನ್ನು ಜರುಗಿಸುವುದು. ಪ್ರಾಥಮಿಕ ವಿಚಾರಣೆ ವರದಿ ಮೇಲೆ ಶಿಸ್ತು ಕ್ರಮವಾಗಿ ಇಲಾಖೆ ವಿಚಾರಣೆ ನಡೆಸಲು ತೀರ್ಮಾನಿಸಿದ್ದಲ್ಲಿ ಇಲಾಖಾ ವಿಚಾರಣೆ ನಡೆಸಲು ತೀರ್ಮಾನಿಸಿರುವ ಬಗ್ಗೆ ದೂರುದಾರರಿಗೆ ಒಂದು ಪ್ರತಿ ನೀಡುವುದು. ಇದು ದೂರುದಾರರಿಗೆ ನೀಡಬಹುದಾದ ಅಂತಿಮ ಪ್ರತಿಯಾಗಿರುತ್ತದೆ. ಇಲಾಖಾ ವಿಚಾರಣೆ ಅಂತಿಮವಾಗುವವರೆಗೆ ನಂತರದ ಮುಂದಿನ ಹಂತಗಳ ಕುರಿತಾದ ಮಾಹಿತಿಯನ್ನು ದೂರುದಾರರಿಗೆ ತಿಳಿಸುವ ಅವಶ್ಯಕತೆ ಇರುವುದಿಲ್ಲ. Accurately correct, right? ಈಗ ನೋಡಿ, ಇದನ್ನು ನಾವು ಈಗಾಗಲೇ ಫಾಲೋ ಮಾಡ್ತಾ ಇದ್ದೀವಿ ಇಲಾಖೆಯಲ್ಲಿ, ಇದು ನಿಮಗೆಲ್ಲ ಗೊತ್ತಿರುವಂತಹದ್ದೇ. ಹಂತ 10, ಅದರಲ್ಲಿ ಏನಂದರೆ ಇಲಾಖಾ ವಿಚಾರಣೆ. ಏನು ಸುತ್ತೋಲೆ ಸಂಖ್ಯೆ CR 18 CEV 2021 ದಿನಾಂಕ 14/10/21 ತಿಳಿಸಿರುವಂತೆ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು 1957ರ ನಿಯಮ 11ರಡಿ, it's very important, ಕಠಿಣ ದಂಡನೆಯನ್ನು ವಿಧಿಸಲು ಈ ಕೆಳಕಂಡ ಕಾಲಾವಧಿ, ಒಂದು ಕಠಿಣವಾದ ದಂಡನೆಯನ್ನು ವಿಧಿಸಬೇಕು ಅಂದರೆ ಕಾಲಾವಧಿ ಹೇಗೆ, ಏನು ಕಾಲಾವಧಿ? ನೌಕರರ ಅಕ್ರಮಗಳು, ದುರ್ನಡತೆ ಶಿಸ್ತಿನ ಪ್ರಾಧಿಕಾರದ ಗಮನಕ್ಕೆ ಬಂದ ದಿನಾಂಕದಿಂದ ದೋಷಾರೋಪಣಾ ಪಟ್ಟಿಯನ್ನು ತಯಾರಿಸುವ ಸಲುವಾಗಿ ದಾಖಲೆಗಳನ್ನು ಪಡೆಯಲು ಅಥವಾ ಪ್ರಾರಂಭಿಕ ತನಿಖೆ ವಿಚಾರಣೆಯನ್ನು ಅಂತಿಮಗೊಳಿಸಲು ಹಾಗೂ ದೋಷಾರೋಪಣಾ ಪಟ್ಟಿಯನ್ನು ತಯಾರಿಸಲು 1 ತಿಂಗಳು ಕಾಲಾವಕಾಶ. ಈ ಟೋಟಲ್ ಏನು ಇದು ಮಾಡಲಿಕ್ಕೆ ಗರಿಷ್ಠ ಕಾಲಮಿತಿ ಎಷ್ಟು ಅಂತ ಅನ್ನೋದನ್ನು ಮಾನ್ಯ ಆಯುಕ್ತರು ತಿಳಿಸಿದ್ದಾರೆ. ದೋಷಾರೋಪಣಾ ಪಟ್ಟಿಗೆ ಸರ್ಕಾರಿ ನೌಕರನ ವಿವರಣೆಯನ್ನು ಪಡೆಯಲು ಹಾಗೂ ವಿಚಾರಣಾ ಅಧಿಕಾರಿ ಮತ್ತು ಮಂಡನಾಧಿಕಾರಿಯನ್ನು ನೇಮಿಸಲಿಕ್ಕೆ 1 ತಿಂಗಳ ಕಾಲಾವಕಾಶ. ವಿಚಾರಣೆಯನ್ನು ನಡೆಸಲು, ವಿಚಾರಣಾ ವರದಿಯನ್ನು ಮಂಡಿಸಲು 4 ತಿಂಗಳ ಕಾಲಾವಕಾಶ. ಓಕೆ, ವಿಚಾರಣಾ ವರದಿಯನ್ನು ಪರಿಶೀಲಿಸಲು, ಅದನ್ನು ಬಗ್ಗೆ ನಿರ್ಣಯಿಸಲು 1 ತಿಂಗಳು. ಕಾರಣ ಕೇಳುವ ಎರಡನೇ ಸೂಚನಾ ಪತ್ರವನ್ನು ವಿಚಾರಣಾ ವರದಿಯ ಜೊತೆ ಆಪಾದಿತ ನೌಕರರಿಗೆ ನೀಡಲಿಕ್ಕೆ 1 ತಿಂಗಳ ಸಮಯ. ಅಂತಿಮ ಆದೇಶವನ್ನು ಹೊರಡಿಸಲು 1 ತಿಂಗಳು. ಒಟ್ಟು 9 ತಿಂಗಳಲ್ಲಿ ಇವರದು ಎಲ್ಲ ಮುಗಿಬೇಕು, ಈ ಒಂದು ಪ್ರೋಸೆಸ್ ಮುಗಿಬೇಕು ಅನ್ನೋದನ್ನು ಸಮಯ ನಿಗದಿಪಡಿಸಿರೋದನ್ನು ನಾವು ಈ ಸುತ್ತೋಲೆಯಲ್ಲಿ ಕಾಣಬಹುದು. ಸರ್ಕಾರದ ಸುತ್ತೋಲೆ CRSOE 18 ದಿನಾಂಕ 4/10/21 ತಿಳಿಸಿರುವಂತೆ KCSR ನಡಿಯಲ್ಲಿ ಕರ್ನಾಟಕ 1957ರ ನಿಯಮ 12ರಡಿ ಶಿಸ್ತು ಕ್ರಮ ಜರುಗಿಸಲು ಈ ಕೆಳಕಂಡಂತೆ ಕಾಲಾವಧಿ ಏನು, ಆಪಾದಿತ ನೌಕರನ ಸಮಜಾಯಿಷಿ ನೀಡಲು ನಿಯಮ 12ರಡಿ ನೋಟಿಸ್ ನೀಡಿದ ದಿನದಿಂದ ಗರಿಷ್ಠ 15 ದಿನಗಳು ಕಾಲಾವಕಾಶ. ಈ ಅವಧಿಯಲ್ಲಿ ಸ್ವೀಕೃತಗೊಳ್ಳದಿದ್ದಲ್ಲಿ ಯಾವುದೇ ಸಮಜಾಯಿಷಿ ಇರುವುದಿಲ್ಲವೆಂದು ಪರಿಭಾವಿಸಿ ಮುಂದಿನ ಶಿಸ್ತು ಕ್ರಮವನ್ನು ಪ್ರಕ್ರಿಯೆಯನ್ನು ಪ್ರಾರಂಭಿಸಬೇಕು. ಶಿಸ್ತು ಪ್ರಾಧಿಕಾರಿಯು ನಿರ್ಣಯ ಕೈಗೊಂಡು ಆದೇಶ ಹೊರಡಿಸಲು ಆಪಾದಿತ ನೌಕರನ ಸಮಜಾಯಿಷಿ ಸ್ವೀಕಾರಗೊಂಡಾಗಲಿಂದ ಗರಿಷ್ಠ 1 ತಿಂಗಳು. ಸನ್ಮಾನ್ಯ ಡಾಕ್ಟರ್ ಆಕಾಶ್ ಶಾಹಿ ಅವರು, ಅಪರ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಕಲಬುರಗಿ ಇವರು ಹೊರಡಿಸಿರುವಂಥ ಈ ಒಂದು ಸುತ್ತೋಲೆಯು ಎಲ್ಲ ಅಧಿಕಾರಿ ಮತ್ತು ನೌಕರರು ಕಡ್ಡಾಯವಾಗಿ ಪಾಲಿಸಬೇಕಾದಂತಹ ಇಲಾಖಾ ನಿಯಮಗಳ ಬಗ್ಗೆ ಸ್ಪಷ್ಟವಾದಂತಹ ನಿರ್ದೇಶನವನ್ನು ನೀಡಿದ್ದಾರೆ. ಇದನ್ನು ನಾವು ಕಚೇರಿಗಳಲ್ಲಿ ಫಾಲೋ ಮಾಡಿದರೆ ಖಂಡಿತವಾಗಲೂ ಕೂಡ ನಮ್ಮ ಅಧಿಕಾರಿ ಮತ್ತು ನೌಕರರಿಗೆ ಆಗುವಂಥ ಏನೋ ಕನ್ನಡದಲ್ಲಿ ನಾವು ಬಾಧೆಗಳು ಅಂತ ಕರಿತೀವಿ, ಅಂದರೆ ತೊಂದರೆಗಳಿಂದ ಮುಕ್ತಗೊಳಿಸಲಿಕ್ಕೆ ಇದು ಈ ಸುತ್ತೋಲೆ ಅತ್ಯಂತ ಸಹಾಯಕವಾಗುತ್ತದೆ. ಮತ್ತು ಇಲಾಖೆ ಅಧಿಕಾರಿ ಮತ್ತು ನೌಕರರು ನಿರ್ಭೀತಿಯಿಂದ ನಿರ್ಭಿಡೆಯಿಂದ ಕೆಲಸ ಮಾಡಲಿಕ್ಕೆ ಈ ಸುತ್ತೋಲೆಯು ಸಹಕಾರಿಯಾಗಿ ಈ ಒಂದು ನಮ್ಮ ಸರ್ಕಾರದ ಇಲಾಖೆಯ ಉತ್ತರದಾಯಿತ್ವವನ್ನು, ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ, ಕೆಲಸಗಳನ್ನು ಉತ್ತಮ ರೀತಿಯಿಂದ ಮಾಡೋ ನಿಟ್ಟಿನಲ್ಲಿ ಈ ಸುತ್ತೋಲೆ ಅತ್ಯಂತ ಸಹಕಾರಿಯಾಗಿರೋದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. Thank you.